ಧಾರವಾಡ ರೂರಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು private bus which is travelling between Mumbai and Hubli, ಅದರಲ್ಲಿ ಎರಡು ಜನ, Bhanwar Singh, Vijay Singh Chauhan, original resident of Rajasthan, residing in Durgadabail, Hubli and engaged in courier service. ಇವರು ನರ್ಪಾಲ್ ಸಿಂಗ್ಗೋಸ್ಕರ ಕೆಲಸ ಮಾಡ್ತಿದ್ರು. ನರ್ಪಾಲ್ ಸಿಂಗ್, ರತನ್ ಸಿಂಗ್ ಬಾಲೋಟ್, ಇವರು ರಾಜಸ್ಥಾನಿಂದ ಮತ್ತು ಸ್ಟೇಯಿಂಗ್ ಇನ್ ಹುಬ್ಳಿ, ಅದೇ ಕೊರಿಯರ್ ಸರ್ವಿಸ್ನಲ್ಲಿ. ಈ ಕೇಸ್ನಲ್ಲಿ ನಮಗೆ 1200 gram gold ornaments without bill which is worth 87 lakhs, ಜೊತೆಗೆ 15 ಕೆಜಿ ಸಿಲ್ವರ್, ಅದು ವರ್ತ್ 11 ಲಕ್ಷ, ಎರಡು ಸೇರಿಬಿಟ್ಟು 98 ಲಕ್ಷ. ಇದರಲ್ಲಿ ನಾವು ಥೆಫ್ಟ್ ಕೇಸ್ ಒಂದು ಸೆಕ್ಷನ್ 303 ನಮ್ಮ BNS ಭಾರತೀಯ ನ್ಯಾಯ ಸಂಹಿತೆ ಅದರಲ್ಲಿ ಮಾಡಿದ್ದೇವೆ. ಜೊತೆಗೆ 106, 35(1) of BNSS. ಈ ಕೇಸ್ನಲ್ಲಿ ಒಬ್ಬರಿಗೆ ಅರೆಸ್ಟ್ ಆಗಿ ಇನ್ನೊಬ್ಬರು ಈಗ ಪರಾರಿ ಇದ್ದಾರೆ, ನರ್ಪಾಲ್ ಸಿಂಗ್ ಅವರು ಕೂಡ ಮುಂದಿನ ಕ್ರಮ ತಗೊಂಡು ನಾವು ಅರೆಸ್ಟ್ ಮಾಡ್ತೇವೆ. ಈ ಒಂದು ಇನ್ಫಾರ್ಮೇಷನ್ ಬಂದ ಮೇಲೆ ಪ್ರತಿಯೊಂದು ಆ್ಯಕ್ಟಿವಿಟಿ ಬಸ್ ಸ್ಟಾಪ್ ಮಾಡೋಕ್ಕಿಂತ ಟೈಮಿಂದಲೇ ಮತ್ತು ಪಂಚನಾಮ ಆಗಲಿ, ಆಮೇಲೆ ಸೀಜರ್ ಆಗಲಿ, ಎಲ್ಲ ಇನ್ ಕ್ಯಾಮ್ರಾ ಆಗಿದೆ. ಆ ಒಂದು ತಮ್ಮ ಗಮನಕ್ಕಿರಲಿ. ಮತ್ತು ಈ ಒಂದು ಕಮ್ಯುನಿಕೇಷನ್ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕೂಡ ನಾವು ಕೊಡ್ತೇವೆ. ಇದು ಯಾರು ಪರ್ಸ್ನಲ್ ಚಾಯ್ಸ್ ಮೇಲೆ ಆಗಲಿಕ್ಕಿಲ್ಲ. ಆ್ಯಸ್ ಪರ್ ನ್ಯೂ ಲಾ ಇದರಲ್ಲಿ ಭಾಳ ಇಂಪಾರ್ಟೆಂಟ್ ಇದೆ, ಪಂಚನಾಮ ಎಲ್ಲ ಇನ್ ಕ್ಯಾಮ್ರಾ ಆಗಬೇಕು. ಸೊ ಆಲ್ the ತಮಗೆಲ್ಲ ಗೊತ್ತಿರಬಹುದು, ಅದರಲ್ಲಿ ಎಷ್ಟು ಜನ ಟ್ರಾವೆಲರ್ಸ್ ಇದ್ದರು, ಎಲ್ಲ ವಿಟ್ನೆಸ್ ಇದ್ದಾರೆ. ಕೊರಿಯರ್ ಸರ್ವಿಸ್ ಮಾಡ್ತಾರೆ ಅವರು. ಇಲ್ಲಿ ಇಬ್ಬರು ರಾಜಸ್ಥಾನದವರು ಒರಿಜಿನಲಿ, ಬಟ್ ಇಲ್ಲಿ ದುರ್ಗದ ಬೈಲ್ ನಮ್ಮ ಹುಬ್ಳಿನಲ್ಲಿ ಸ್ಟೇ ಮಾಡಿಬಿಟ್ಟು ಇವರು ಕೊರಿಯರ್ ಸರ್ವಿಸ್ ಮಾಡ್ತಾರೆ.